ಕರ್ನಾಟಕ ರಾಜ್ಯದಲ್ಲಿ 1.4 ಕೋಟಿ ದಲಿತರು ಇದ್ದರೂ ಕೂಡ ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ. ದಲಿತರನ್ನು ತಮಗೆ ತಕ್ಕಂತೆ ರಾಜಕಾರಣಿಗಳು ಬಳಸಿ ದಲಿತರ ಯೋಜನೆಗಳು ಹಾಗೂ ಎಸ್ಸಿ ಎಸ್ಟಿ ಅನುದಾನ ಮತ್ತು ದಲಿತರನ್ನ ದಮನ ಮಾಡುವ ಕುತಂತ್ರ ನಡೆಯುತ್ತಿದೆ. ದಲಿತರನ್ನ ಕೊಲೆ ಸುಲಿಗೆ ಷಡ್ಯಂತ್ರ ಮಾಡುತ್ತಾ ಬಂದಿದೆ. ಕಂಬಾಲಪಲ್ಲಿ, ಕುಷ್ಟಗಿ ಮತ್ತು ವಿಜಯಪುರ ಜಿಲ್ಲೆಯ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಲ್ಲದೆ ದಲಿತ ನೌಕರ ವರ್ಗದವರನ್ನ ವರ್ಗಾವಣೆ ಮಾಡುವುದು, ಹಿಂಸೆ ಕೊಡುವುದು, ಹೀಗೆ ದಲಿತರನ್ನ ದಮನ ಮಾಡುತ್ತಾ ಬಂದಿದ್ದಾರೆ. ಯಾದಗಿರಿ ಜಿಲ್ಲೆಯ ಪಿಎಸ್ಐ ಪರಶುರಾಮ್ ಅವರನ್ನ ಮಾನಸಿಕ ಹಿಂಸೆ ನೀಡಿ ವರ್ಗಾವಣೆಗಾಗಿ ಅಲ್ಲಿನ ಶಾಸಕ ಮತ್ತು ಅವರ ಮಗನ ಹಿಂಸೆ ತಾಳಲಾರದೆ ಮನನೊಂದು ಸಾವಿಗೆ ಕಾರಣರಾದವರನ್ನು ಕೂಡಲೇ ಬಂಧಿಸಿ ಅವರ ಆಸ್ತಿ ಪಾಸ್ತಿ ಮುಟ್ಟುಗೋಲು ಹಾಕಿ ಪರಶುರಾಮ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಿ, ಸರ್ಕಾರಿ ನೌಕರಿ ನೀಡಿ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು ಎಂದು ದಲಿತ ಸೇನೆಯ ಅಧ್ಯಕ್ಷರು ಮತ್ತು ಕಾರ್ಯಕರ್ತರು ಒತ್ತಾಯಿಸಿದ್ದಾರೆ. Kalburagi ತಾಲೂಕಿನ ಕೇಂದ್ರೀಯ ವಿವಿ ಕುಲಪತಿಯವರು ಬೀಳ್ಕೊಡುವ ಸಮಾರಂಭದಲ್ಲಿ ದಲಿತ ವಿದ್ಯಾರ್ಥಿ ನಂದಪ್ಪ ಪರಮಣ್ಣ ಅವರನ್ನ ದ್ವಾರದಲ್ಲಿಯೇ ತಡೆದು ಜಾತಿ ನಿಂದನೆ ಮಾಡಿರುವ ಕುಲಪತಿ ಪ್ರೊಫೆಸರ್ ಅವರ ಮೇಲೆ ಸುಮಾರು ಕೇಸು ದಾಖಲಿಸಲಾಗಿದ್ದು, ಕೂಡಲೇ ಅವರನ್ನ ಬಂಧಿಸಿ ವಿಶ್ವವಿದ್ಯಾಲಯದಲ್ಲಿ ಆಗುತ್ತಿರುವ ಅನಾಹುತಗಳನ್ನ ತಡೆಗಟ್ಟುವಂತೆ ಒತ್ತಾಯಿಸಿ ದಲಿತ ಸೇನೆ ರಾಮವಿಲಾಸ್ ಸಂಘಟನೆ ತಾಲೂಕಾ ಸಮಿತಿ ಆಳಂದ ವತಿಯಿಂದ ನೂರಾರು ಕಾರ್ಯಕರ್ತರೊಂದಿಗೆ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸೇನೆಯ ತಾಲೂಕಾ ಅಧ್ಯಕ್ಷ ಧರ್ಮ ಬಂಗರ್ಗ, ಮುಖಂಡರಾದ ಭೀಮಾಶಂಕರ್ ತಳಕೇರಿ, ಶರಣು ಕವಲ್ಗ, ಮಲ್ಲಿನಾಥ್ ಚುಂಚೋಳಿ, ದಿಲೀಪ್ ಮಂಟಗಿ, ರೇವಣಸಿದ್ದ, ಅಶೋಕ್ ಮೊಗ, ಲಕ್ಷ್ಮಣ್ ನಿಂಬಾಳ್ಕರ್, ಜೈಭೀಮ್ ಕಂಟೇಕುರೆ, ಮಂಜು ಶಿಂಗೆ, ಶಶಿಕಾಂತ್ ನಿರ್ಗುಡಿ, ಬಸವರಾಜ್ ಬಂಗುರ್ಗಿ, ಮಲ್ಲು ನಿಂಬರ್ಗ, ಕಾಶಿನಾಥ್ ಹಿತ್ತಲ್ ಸೀರೂರ್, ದುಂಡಪ್ಪ ಇಕ್ಳಕಿ, ಲಕ್ಷ್ಮಣ್ ಸಂಗೊಳ್ಗಿ, ಪುಟ್ಟು ಪಿರಂಗಿ, ಸುದೀಪ್ ಆಯಾ ಜಂಗಲ್, ಸದಾಶಿವ್ ಹಿರೋಳ್ಳಿ, ಅರುಣ್ ಕುಮಾರ್ ಕಡಗಂಚಿ, ಚಂದ್ರಕಾಂತ್ ಸಿರ್ಕಾರ್, ದಿಲೀಪ್ ಜಿರೋಳ್ಳಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸರ್ಕಾರವಾಗಿದೆ ಎಂಬ ಕಾಣಿಸುತ್ತದೆ. ಹೀಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಒಂದು ಶೋಚನೀಯ ಸಂಗತಿ, ನಾಚಿಕೆಗೇಡಿತನವಾಗಿದೆ. ಬಂಧುಗಳೇ, ಈ ಒಂದು ಸಿಒಡಿ ತನಿಖೆ ಆಗಲಿ, ಅವರ ಶಾಸಕರಾಗಲಿ, ಶಾಸಕರ ಪುತ್ರ ಆಗಲಿ, ಅವರು ಬಂಧಿಸಬೇಕು. ಒಂದು ತನಿಖೆ ಆಗಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಒಂದು ವೇಳೆ ಜರುಗಿಸದೆ ಹೋದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ನಾವು ಉಗ್ರವಾಗಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡುತ್ತೇವೆ. ಹಾಗೆ ಇವತ್ತು ಸರ್ಕಾರ ಕೂಡ ಎಚ್ಚರಿಕೆ ಗಂಟೆ ಕೊಡ್ತೇವೆ. ಬಂಧುಗಳೇ, ಇವತ್ತು ಸರ್ಕಾರ ಹಲವಾರು ಯೋಜನೆ ತಂದರೂ ಕೂಡ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಯೋಜನೆಗಳಿಗೆ ಫಲಾನುಭವಿಗಳು ತಲುಪುತ್ತಿಲ್ಲ. ಯಾವುದೋ ಹೆಸರಿನಲ್ಲಿ ಗ್ಯಾರಂಟಿ ಯೋಜನೆಗಳು ಕರ್ನಾಟಕ ಸರ್ಕಾರ ಬಳಸುತ್ತದೆ, ಅದನ್ನು ಕೂಡ ನಾವು ಉಗ್ರವಾಗಿ ಖಂಡಿಸ್ತೇವೆ ಬಂಧುಗಳೇ. ಹೀಗಾಗಿ ಇವತ್ತು ದಲಿತ ಸೇನೆ ಹಮ್ಮಿಕೊಂಡಿರುವ ಪ್ರತಿಭಟನೆ ಇಷ್ಟಕ್ಕೆ ಮುಗಿಯೋದಿಲ್ಲ. ಅವರಿಗೆ ಪರಶುರಾಮ್ ಅವರಿಗೆ ಸೂಕ್ತ ನ್ಯಾಯ ಸಿಗುವವರೆಗೂ ಕೂಡ ನಾವು ಅವ್ರ ಬೆನ್ನ ಹಿಂದಿದ್ದೇವೆ. ಕಾನೂನು ಒಂದು ಚೌಕಟ್ಟಿನಲ್ಲಿ.